ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಿ ಸ್ನೇಹಿತರೆ? Welcome to my YouTube channel. ಸ್ನೇಹಿತರೆ, ನಾನಿವತ್ತು ದೇವ್ರ ಮನೆಯಿಂದ ನನ್ನ ಒಂದು ವಿಡಿಯೋನ ನಿಮಗೆ ಇವತ್ತು ಪ್ರಾರಂಭ ಮಾಡ್ತಾ ಇದ್ದೀನಿ. ವಿಷಯ ನಿಮ್ಮ ಹತ್ರ ಆಗಲೇ ಗೊತ್ತಿರುತ್ತೆ, ತಮ್ನೆಲಲ್ಲಿ ಹಾಕಿದ್ದೀನಿ ಮತ್ತು ನನ್ನ ಟೈಟಲಲ್ಲೂ ಹಾಕಿದ್ದೀನಿ. 2 ವರ್ಷಗಳ ಸತತ ಪ್ರಯತ್ನದಿಂದ ನನ್ನ ಒಂದು ಯೂಟ್ಯೂಬ್ ಚಾನಲ್ಗೆ ಗೂಗಲ್ ಆಡ್ಸೆನ್ಸ್ ಪಿನ್ ಬಂತು. ಅದನ್ನು ನಿಮ್ಮ ಹತ್ರ ನಾನು ಶೇರ್ ಮಾಡೋಣ ಅಂತ ಹೇಳಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ದೇವರಿಗೆ ಇಟ್ಟು ಪೂಜೆಯನ್ನು ಮಾಡಿ ಅದನ್ನು ನಾವು ನಮಸ್ಕಾರ ಮಾಡಿ ಆ ಒಂದು ನಂಬರನ್ನು ನಾವು ಯೂಟ್ಯೂಬಿಗೆ ಕಳಿಸ್ಬೇಕಾಗತ್ತೆ ಸ್ನೇಹಿತರೆ. ಆ ಒಂದು ಪಿನ್ನನ್ನು ಯೂಟ್ಯೂಬ್ನವರು ಕೊಡ್ತಾರೆ ನಮಗೆ. ಸಿಂಪಲ್ಲಾಗಿ ಹೇಳ್ತೀನಿ ಸ್ನೇಹಿತರೆ, ತುಂಬ ಜನಕ್ಕೆ ಯೂಟ್ಯೂಬಲ್ಲಿ ವಿಡಿಯೋಸನ್ನು ಮಾಡಬೇಕು, ನಾವೊಬ್ಬ ಒಳ್ಳೆ ಯೂಟ್ಯೂಬರ್ ಆಗಬೇಕು ಅಂತ ಆಸೆ ಇರುತ್ತೆ. ಆದರೆ ಕೆಲವರು ಮನೆಯಲ್ಲಿ ಅವ್ರಿಗೇನೋ ಒಂದು ಮುಜುಗರದಿಂದನೋ ಇಲ್ಲ ಅವರ ಮನೆಯವರು ಇಷ್ಟಪಡ್ತಾ ಇರಲ್ವೋ ಏನೋ ನನಗೆ ಗೊತ್ತಿಲ್ಲ. ಆದರೆ ಅಂಥವ್ರಿಗೂ ಸಹ ಒಂದು ಒಳ್ಳೆ ವೇದಿಕೆ ಅಂತ ಹೇಳ್ತೀನಿ ನಾನು ಯೂಟ್ಯೂಬನ್ನು. ನನ್ನ ಒಂದು ಮಿಸ್ಟೇಕನ್ನು ನೀವು ಮಾಡಬೇಡಿ ಅಂತ ಫಸ್ಟ್ ಹೇಳ್ತೀನಿ. ನಾನು ಫಸ್ಟ್ ಯೂಟ್ಯೂಬಲ್ಲಿ ಮಾಡಿರೋ ಮಿಸ್ಟೇಕ್ ಏನಪ್ಪ ಅಂದರೆ, 2 ವರ್ಷದಿಂದ ಕಂಟಿನ್ಯೂಸ್ ಆಗಿ ನಾನು ವಿಡಿಯೋನ ಹಾಕಿದರೆ ಇಷ್ಟೊತ್ತಿಗೆ ನಾನು ಪೇಮೆಂಟನ್ನು ತೊಗೊತಾ ಇದ್ದೆ. ನಾನು ಯಾಕೆ ತೊಗೊಂಡಿಲ್ಲ ಪೇಮೆಂಟ್ ಇಷ್ಟು ದಿವಸ ಆದರೂ ಅಂದರೆ, ನಿಮಗೆ ನನ್ನ ಒಂದು ಲಾಸ್ಟ್ ಓಲ್ಡೆಸ್ಟ್ ವಿಡಿಯೋ ಅಂತ ನೋಡಿದಾಗ ಮೊದಲು ಒಂದು ಶಾರ್ಟ್ ವಿಡಿಯೋ ಸಿಗುತ್ತೆ, ಅದು 1 ವರ್ಷದ ಹಿಂದಿನ ವಿಡಿಯೋ. ನಾನು ಮಾಡ್ತಾ ಇರೋದು ಯೂಟ್ಯೂಬಲ್ಲಿ 2 ವರ್ಷದಿಂದ ನನ್ನ ಪ್ರಯತ್ನವನ್ನು ನಾನು ಮಾಡ್ತಾ ಇದ್ದೆ. ಫಸ್ಟ್ ನಾವು ಮೊದಲನೇ ಕೆಲಸ ಯೂಟ್ಯೂಬಿಗೆ ನಾವು ಕಂಟಿನ್ಯೂಸ್ ಆಗಿ ವಿಡಿಯೋನ ಹಾಕೊಳ್ತಾ ಹೋಗಬೇಕು ಸ್ನೇಹಿತರೆ. ಯಾವ್ದು 10 ಜನ ನೋಡ್ತಾರ ನೋಡಲಿ, 5 ಜನ ನೋಡ್ತಾರ ನೋಡಲಿ, ಖಂಡಿತ ನೀವು ಡಿಲೀಟ್ ಮಾಡಬೇಡಿ. ನಾನು ಮಾಡಿದ್ದೀನಿ ಅದಕ್ಕೆ ಹೇಳ್ತೀನಿ, ವಿಡಿಯೋನ ಖಂಡಿತ ಡಿಲೀಟ್ ಮಾಡಬೇಡಿ. ಮತ್ತು ನಿಮಗೆ ಆ ವಿಡಿಯೋ ಇಷ್ಟ ಆಗಲಿಲ್ಲ ಅಂದರೆ ಏನು ಮಾಡಿ ಅಂದರೆ, ನೀವು ಪ್ರೈವೇಟಲ್ಲಿ ಇಟ್ಕೊಳ್ಳಿ, ಅನ್ಲಿಸ್ಟೆಡ್ ಮಾಡಿ, ಇಲ್ಲ ಪ್ರೈವೇಟಲ್ಲಿ ಇಟ್ಕೊಳ್ಳಿ. ಯೂಟ್ಯೂಬಲ್ಲಿ ಆಪ್ಷನ್ಸ್ ಇದೆ, ಖಂಡಿತ ಡಿಲೀಟ್ ಮಾಡಬೇಡಿ ಅಂತ ಹೇಳ್ತೀನಿ. ವಿಡಿಯೋನ ಹಾಕಂತ ಹೋಗಿ ಸ್ನೇಹಿತರೆ, ಖಂಡಿತ ಡಿಲೀಟ್ ಮಾಡಬೇಡಿ. ನಾನು ಸುಮಾರು ವಿಡಿಯೋಸನ್ನು ಏನು ಮಾಡಿದೆ ಅಂದರೆ, public watch hours 4000 hours watch ಆದಮೇಲೆ ನಾನೇನು ಮಾಡಿದೆ, ನನ್ನದೇ ಆದಂಥ ಕೆಲವೊಂದು ವೈಯಕ್ತಿಕ ಕಾರಣಗಳಿಂದ ಏನು ಮಾಡಿದೆ, ಬಿಡು ಇನ್ಮೇಲೆ ಯೂಟ್ಯೂಬು ಬೇಡ ನನಗೆ ಎಲ್ಲ. ನೋಡಿ ಸ್ನೇಹಿತರೆ, ನಾನು ಎಷ್ಟು ತಪ್ಪು ಮಾಡಿದ್ದೀನಿ ಅಂತ ಹೇಳ್ತೀನಿ. ಯೂಟ್ಯೂಬ್ ಬೇಡ ಇದ್ದಕ್ಕಿದ್ದಂಗೆ ನಾನು ಸಡನ್ ಡಿಸಿಷನ್ ತೊಗೊಂಬಿಟ್ಟೆ. ಅಲ್ಲಿ ಒಂದು ಸ್ವಲ್ಪ ನನಗೆ ಇನ್ನೊಂದು ಹೇಳ್ತೀನಿ, ಆ ಸಮಸ್ಯೆ ಬರೋಕ್ಕೆ ಕಾರಣ ನನಗೆ ಹೊಲ ಬಂದ್ಬಿಡ್ತು ಮಧ್ಯ. ಹೊಲದ್ದು ಅಂದರೆ ನಮ್ಮ ಅಪ್ಪಾಜಿಯವ್ರದ್ದು. ನನಗೆ ದಿಢೀರಂತ ಒಂದು ವಿಷಯದ ಬಗ್ಗೆ ಗೊತ್ತಾಯಿತು.
ಅದರಲ್ಲಿ ತುಂಬ ಗಲಾಟೆಗಳು, ತುಂಬ ಸಮಸ್ಯೆಗಳು ತುಂಬ ಆಯಿತು ನನಗೆ. ಫೇಸ್ ಮಾಡ್ಕೊತ ಹೋದೆ ನಾನು. ಯಾಕಂದರೆ ಅಪ್ಪನ ಮನೆದು ನನಗೆ ಗೊತ್ತೇ ಇರಲಿಲ್ಲ. ಅದರ ಬಗ್ಗೆ ಸ್ವಲ್ಪ ನನ್ನ ವೈಯಕ್ತಿಕ ಸಮಸ್ಯೆಗಳು ಬಂದು ನಾನೇನು ಮಾಡಿಬಿಟ್ಟೆ, ನನಗೇನು ಬೇಡ ಯೂಟ್ಯೂಬು, ನನಗೆ ಇಷ್ಟು ಸಮಸ್ಯೆ ಆಗ್ತಾಯಿದೆ ನನಗೆ ನಮ್ಮ ಅಪ್ಪಾಜಿ ಹೊಲದ ಬಗ್ಗೆ ನೋಡೋಣ, ಇದ್ರ ಬಗ್ಗೆ ಸ್ವಲ್ಪ ಸೀರಿಯಸ್ ಆಗಿ ತೊಗೊಳ್ಳೋಣ ಅಂತ ಹೇಳಿ ಮಾಡಿಬಿಟ್ಟೆ. ಆವಾಗ ವೀಡಿಯೋಸನ್ನು ನಾನು ಬಿಟ್ಬಿಟ್ಟೆ. ವೀಡಿಯೋಸನ್ನು ನೀವು ಡಿಲೀಟ್ ಮಾಡಬೇಡಿ. ತುಂಬ ಒಳ್ಳೊಳ್ಳೆ ವೀಡಿಯೋಸ್ ಹಾಕಿದ್ದೆ ಸ್ನೇಹಿತರೆ ನಾನು, ತುಂಬ ಚೆನ್ನಾಗಿತ್ತು. ನನ್ನ ಒಂದು ಪರ್ಸ್ನಲ್ ಕಾರಣದಿಂದ ನೋವಿತ್ತು, ಏನೋ ನಾನೇ ಒಂಥರ ಬದುಕಿರ್ತೀನೋ ಇಲ್ಲೋ ಅನ್ನೋ ಮಟ್ಟಕ್ಕೆ ಹೋಗ್ಬಿಟ್ಟಿದ್ದೆ, ಸಮಸ್ಯೆ ಆಗ್ಬಿಟ್ಟಿತ್ತು ನನಗೆ ತುಂಬ. ಹಾಗಾಗಿ ತುಂಬ ದುಃಖದಿಂದ ನಾನು ತುಂಬ ಬೇಸರದಿಂದ ಯೂಟ್ಯೂಬನ್ನು ಡಿಲೀಟ್ ಮಾಡಿದೆ. ಯೂಟ್ಯೂಬಲ್ಲಿ ವೀಡಿಯೋಸ್ಗಳನ್ನು ಯಾವ ಕಾರಣಕ್ಕೂ ಈ ತಪ್ಪನ್ನು ಮಾಡಬೇಡಿ ಅಂತ ಹೇಳ್ತೀನಿ. ಯಾವುದೇ ಯೂಟ್ಯೂಬರ್ಸ್ಗಳು 10 ಜನ ನೋಡಲಿ ರೀ, 2 ಜನ ನೋಡಲಿ, ಖಂಡಿತ ಮಾಡಬೇಡಿ, ಖಂಡಿತ ಡಿಲೀಟ್ ಅಂತೂ ಮಾಡಬೇಡಿ. ನಾನು ತಪ್ಪು ಮಾಡಿದ್ದೀನಿ ಯೂಟ್ಯೂಬಲ್ಲಿ ವೀಡಿಯೋಸನ್ನು ಡಿಲೀಟ್ ಮಾಡಿ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಮತ್ತು ಹೊಸಬ್ರು ಬರ್ತಿದ್ರಾ, ಹಾಕಿ ವೀಡಿಯೋಸ್. ನಿಮಗೆ ಪದೇ ಪದೇ ಎಲ್ಲರಿಗೂ ವಾಟ್ಸಪ್ಪಲ್ಲಿ ಹಾಕಿ ಶೇರ್ ಮಾಡಬೇಡಿ. ಫಸ್ಟಿಗೆ ಹಾಗೆ ಹೇಳ್ತಾ ಇದ್ದೀನಿ ನಿಮಗೆ. ನಿಮ್ಮ ವೀಡಿಯೋಸ್ ಇಷ್ಟ ಆದರೆ ಖಂಡಿತ ನೋಡ್ತಾರೆ. ಆಮೇಲೆ ಸಬ್ಸ್ಕ್ರೈಬರ್ಸ್ಗಳು ಅಷ್ಟೇ ನಿಮಗೆ ಬರ್ತಾರೆ, ಹೊಸ ಹೊಸ ಸಬ್ಸ್ಕ್ರೈಬರ್ಸ್ ಬರ್ತಾರೆ. ನೀವು ಅವ್ರನ್ನ ನೀವು ಮೀಟ್ ಮಾಡ್ಬೋದು, ಅವ್ರು ನಿಮಗೆ ಮೀಟ್ ಮಾಡ್ತಾರೆ. ಒಂದು ಒಳ್ಳೆ ಬಾಂಧವ್ಯ ಸಿಗುತ್ತೆ ಯೂಟ್ಯೂಬಲ್ಲಿ ನಿಮಗೆ. ಒಳ್ಳೆ ಅವ್ರು ನಿಮ್ಮ ಕಂಟೆಂಟ್ ಇಷ್ಟ ಆದರೆ ಅವರು ಸಹ ನೋಡ್ತಾರೆ, ಅವ್ರ ಕಂಟೆಂಟ್ ನಿಮಗೆ ಇಷ್ಟ ಆದರೆ ನೀವು ಸಹ ನೋಡ್ತೀರಿ. ನಾವು ಒಳ್ಳೆ ಒಳ್ಳೆ ಯೂಟ್ಯೂಬರ್ಸನ್ನು ನೋಡೇ ನಾನು ಸಹ ಯೂಟ್ಯೂಬ್ ಚಾನಲ್ಗೆ ಬಂದಿದ್ದು. ತುಂಬ ಒಳ್ಳೊಳ್ಳೆ ಯೂಟ್ಯೂಬರ್ಸ್ಗಳು ಇದ್ದಾರೆ ಸ್ನೇಹಿತರೆ ನಮ್ಮ ಕನ್ನಡದಲ್ಲಿ. ನನಗೆ ಹಿಂದಿಯವ್ರನ್ನೂ ನೋಡ್ತೀನಿ ನಾನು, ಬೇರೆ ಸ್ವಲ್ಪ ನನಗೆ ಬೇರೆ ಕಡೆ ಇದರಲ್ಲಿ ಅಷ್ಟು ನನಗೆ ಗೊತ್ತಿಲ್ಲ, ಆದರೆ ನಾನು ಹಿಂದಿಯವ್ರನ್ನ ತುಂಬ ನೋಡ್ತೀನಿ. ಹಿಂದಿ ಯೂಟ್ಯೂಬರ್ಸ್ಗಳು, ಕನ್ನಡ ಯೂಟ್ಯೂಬರ್ಸ್ ಎರಡನ್ನೂ ಸಹ ನಾನು ತುಂಬ ಇಷ್ಟಪಟ್ಟು ನೋಡೋ ಅಂಥ ಒಂದು ಯೂಟ್ಯೂಬರ್ ಚಾನಲ್ಗಳು. ಅಂದ್ಕೊಂಡಿದ್ದು ಹೇಗೆ ಯೂಟ್ಯೂಬ್ ಅಂದರೆ ಏನು, ನಾವು ಹೇಗೆ ಮಾಡ್ಬೋದು ಇದನ್ನ, ನನಗೂ ಆಸೆ ಇದೆ ತುಂಬ, ನಾನು ಯಾಕೆ ಮಾಡಬಾರ್ದು ಅಂತ ಅಂದ್ಕೊಂಡು ನಮ್ಮ ಅಕ್ಕನ ಮಗನ ಹತ್ರ ಕೇಳಿದೆ. ಫಸ್ಟ್ ಸಬ್ಸ್ಕ್ರೈಬರ್ ಅವನು ನನಗೆ, ಆದರೆ ಅವನಿಲ್ಲ ಇವಾಗ. ನಮ್ಮ ಅಕ್ಕನ ಮಗನೇ ನನಗೆ ಯೂಟ್ಯೂಬ್ ಚಾನಲನ್ನು ಓಪನ್ ಮಾಡಿಕೊಟ್ಟಿದ್ದು. ಗೊರವನಹಳ್ಳಿ ಮಹಾಲಕ್ಷ್ಮಿಯ ಸನ್ನಿಧಿಯಲ್ಲಿ ನಾನು ಅವನ ಹತ್ರ ಹೇಳಿ ಮಾಡಿಸ್ಕೊಂಡಿದ್ದು. ನಾನು ಯೂಟ್ಯೂಬ್ ಚಾನಲ್ ಬಗ್ಗೆ ತುಂಬ ಆಸೆ ಇಟ್ಕೊಂಡಿದ್ದೆ ಸ್ನೇಹಿತರೆ. ನಾನು ಎಲ್ಲರನ್ನೂ ನೋಡ್ತಾ ಇದ್ನಲ್ವ, ಹಂಗಾಗಿ ನನಗೂ ಆಸೆ ಬಂತು ನಾನು ಮಾಡಬೇಕು ಅಂತ ಹೇಳಿ. ಯಾರ ಹತ್ರ ಹೇಳ್ಕೊಳ್ಳೋದು, ಯಾರ ಹತ್ರ ಹೇಳ್ಕೊಳ್ಳೋದು ಅಂದಾಗ ನಮ್ಮ ಅಕ್ಕನ ಮಗನ ಹತ್ರ ನಾನು ಹೇಳ್ಕೊಂಡೆ ಆಸೆಯಿಂದ. ಅಪ್ಪಿ ನನಗೆ ಹೆಂಗೆ ಒಂದು ಆಸೆ ಇದೆ ಕಣಪ್ಪಿ, ನಾನು ವಿಡಿಯೋ ಹಾಕೋಣ ಅಂತ ಅಂದ್ಕೊಂಡಿನಿ, ಹೆಂಗೆ ಮಾಡೋದಪ್ಪಿ ಅಂತ ಕೇಳಿದೆ. ದಯವಿಟ್ಟು ಹೇಳ್ತೀನಿ, ಸ್ವಲ್ಪ ಇಂಗ್ಲೀಷ್ ನಾಲೆಡ್ಜ್ ಕಡಿಮೆನೇ, ಅಷ್ಟು ಇಲ್ಲ ಸ್ನೇಹಿತರೆ. ಕನ್ನಡದ ಬಗ್ಗೆ ಅಷ್ಟೇ ಗೊತ್ತು ನನಗೆ. ಸುಮ್ಮನೆ ನನಗೆ ಗೊತ್ತಿಲ್ಲದ ವಿಷಯನೆಲ್ಲ ಗೊತ್ತಿದೆ ಅಂತ ಹೇಳಲ್ಲ. ಸ್ವಲ್ಪ ನನಗೆ ಕಷ್ಟ, ಅರ್ಥ ಮಾಡ್ಕೊಂಡ್ರೂ ಕಷ್ಟನೇ ಸ್ನೇಹಿತರೆ. ನಾವು ಓದಿರೋದು 25, 26 ವರ್ಷ, 27 ವರ್ಷ ಹಿಂದೆ ನಾವು PUC ಮಾಡಿರೋದು. ಅಷ್ಟು ಇಂಗ್ಲೀಷ್ ತಕ್ಷಣ ಬರ್ರಿ ಅಂದರೆ ಹೆಂಗೆ ಬರುತ್ತೆ, ಬರಲ್ಲ ಕಣ್ರಿ. ಅದಕ್ಕೆ ನಾನು ಇಂಗ್ಲೀಷ್ ನಾಲೆಡ್ಜ್ ಸ್ವಲ್ಪ ಕಡಿಮೆನೇ ಸ್ನೇಹಿತರೆ, ನನಗೆ ಇರೋ ವಿಷಯ ಹೇಳ್ಬಿಡ್ತೀನಿ. ನಮ್ಮ ಅಕ್ಕನ ಮಗ, ಆಂಟಿ ತುಂಬ ಈಸಿಯಾಗಿ ಮಾಡ್ಬೋದು ಆಂಟಿ, ಮಾಡಿ ಆಂಟಿ, ನೀವು ನಿಮ್ಗೆ ಆಸೆ ಇದ್ದರೆ ಯಾಕೆ ಸುಮ್ಮನೆ ಇರ್ತೀರಿ, ಮಾಡಿ, ನಾನು ನಿಮಗೆ ಜಿಮೇಲ್ ಅಕೌಂಟು ಕ್ರಿಯೇಟ್ ಮಾಡಿಕೊಡ್ತೀನಿ ಅಂತ ಹೇಳಿ ನನ್ನ ಮಗ, ನಮ್ಮ ಅಕ್ಕನ ಮಗ, ಭಾಳ ಒಳ್ಳೆ ಮಗ ಸ್ನೇಹಿತರೆ, ಅವನು ನನಗೆ ಮಾಡಿಕೊಟ್ಟ ಸ್ನೇಹಿತರೆ. ನನ್ನ ಮೊದಲನೇ ಸಬ್ಸ್ಕ್ರೈಬರ್ ಅವನೇ ನನ್ನ ಮಗ, ನಮ್ಮ ಅಕ್ಕನ ಮಗ. ನಿಜವಾಗ್ಲೂ ಸ್ನೇಹಿತರೆ, ಅವನೊಂದು ಒಂದು ವಿಡಿಯೋ ಹಾಕ್ದ ಫಸ್ಟ್, ಗೊರವನಹಳ್ಳಿ ವಿಡಿಯೋ ಹಾಕ್ದ. ಮಹಾಲಕ್ಷ್ಮಿ ಸನ್ನಿಧಿಗೆ ಹೋಗ್ತಾ ಇದ್ವಿ, ಅಲ್ಲಿ ದಾರಿಯಲ್ಲಿ ಕಾರಲ್ಲಿ ಹೋಗ್ತಾ ಇದ್ವಿ, ಆ ವಿಡಿಯೋ ಹಾಕಿದ್ವಿ. ನಂತರ ರಾಂಪುರ ಹಾಲಸ್ವಾಮಿ ಕಲ್ಮಠದ ವಿಡಿಯೋನ ಹಾಕಿದೆ ನಾನು. ನಮ್ಮ ವಿಶ್ವೇಶ್ವರ ಶಿವಾಚಾರ್ಯ ಹಾಲಸ್ವಾಮಿಗಳು ಮತ್ತು ನಮ್ಮ ಕಲ್ಮಠಾಧೀಶರಾದಂತಹ ನಮ್ಮ ಗುರು ಹಾಲಸ್ವಾಮಿಗಳ ಒಂದು ವಿಡಿಯೋನ ಮಾಡಿ ಹಾಕಿದ್ದೆ. ಹಳೆ ವಿಡಿಯೋ, ಅದು ನಿಮಗೆ ಸಿಗೋದಿಲ್ಲ, ಯಾಕೆಂದರೆ ನಾನು ಡಿಲೀಟ್ ಮಾಡಿದ್ದೀನಿ. ಫಸ್ಟ್ ಸೆಕೆಂಡ್ ವಿಡಿಯೋಸ್ ನಾನು ಮಾಡಿದ್ದು ಸ್ನೇಹಿತರೆ. ನನ್ನ ಆಸೆಗೆ ನನ್ನ ಅಕ್ಕನ ಮಗ ಆಂಟಿ ಮಾಡ್ಬೋದು ಆಂಟಿ ನೀನು, ನಾನು ಮಾಡಿಕೊಡ್ತೀನಿ ನಿನಗೆ ಅಂತ ಹೇಳ್ದ. ನನ್ನ ಮಗನೇ ಫಸ್ಟ್ ಸಬ್ಸ್ಕ್ರೈಬರ್ ನನಗೆ, ನಮ್ಮ ಅಕ್ಕನ ಮಗನೇ ಅಂತ ಹೇಳ್ತೀನಿ. ಆಮೇಲೆ ಸ್ನೇಹಿತರೆ, ನಾನು ವಿಡಿಯೋ ಹಾಕ್ಕಂತ ಹಾಕ್ಕಂತ ಬಂದೆ. ನಂತರ ಶಾರ್ಟ್ ವಿಡಿಯೋ ಹಾಕ್ತೆ, ಲಾಂಗ್ ವಿಡಿಯೋ ಹಾಕ್ತೆ. ಲೈವು ತುಂಬ ಹೆಲ್ಪ್ ಮಾಡ್ತು ನನಗೆ. ಲೈವು ತುಂಬ ತುಂಬ ಹೆಲ್ಪ್ ಮಾಡುತ್ತೆ ಎಲ್ಲರಿಗೂ. ನೀವು ಬಿಗಿನರ್ಸ್ ಆದರೆ ಖಂಡಿತ. ಕೆಲವರು ಅದೃಷ್ಟ ಸ್ನೇಹಿತರೆ, ಅವರು ಒಂದೂ ಲೈವ್ ಮಾಡಿರಲ್ಲ, ಅವರಿಗೆ ಅಷ್ಟು ಒಂದು ಯೂಟ್ಯೂಬಲ್ಲಿ ರೆಕಗ್ನೈಸ್ ಸಿಗುತ್ತೆ ಮತ್ತು ಅವರ ವಿಡಿಯೋಸನ್ನು ಇಷ್ಟಪಡ್ತಾರೆ. ಹಂಗಂತ ಹೇಳಿ ಅವ್ರು ಮಾಡಿದ್ದಾರೆ ಅಂತ ನಮಗೆ ಆಗಬೇಕು ಅಂತ ಇಲ್ಲ. ಮತ್ತು ಇನ್ನೊಂದು ಹೇಳ್ತೀನಿ, ನಾವು ಏನೇ ಒಂದು ಕಷ್ಟ ಇದೆ, ಸಮಸ್ಯೆ ಇದೆ, ನಮಗೆ ದುಡ್ಡಿನ ಅವಶ್ಯಕತೆ ಇದೆ, ನಾವು ಯೂಟ್ಯೂಬ್ ಮಾಡಲೇಬೇಕು ಅನ್ನೋರಿಗೆ ಖಂಡಿತ ಯೂಟ್ಯೂಬ್ ದುಡ್ಡು ಕೊಡಲ್ಲ. ಖಂಡಿತ ಯೂಟ್ಯೂಬ್ 1 ರೂಪಾಯಿ ಕೊಡಲ್ಲ ಸ್ನೇಹಿತರೆ. ಹೇಳ್ತೀನಿ ಯಾಕೆ ಅಂತಂದರೆ, ನಮ್ಮ ಒಂದು ಹಾಬಿಯಾಗಿ ಇಟ್ಕೋಬೇಕು ನಾವು ಯೂಟ್ಯೂಬನ್ನು. ಮತ್ತು ನಮ್ಮ ಕರ್ತವ್ಯದ ಕಡೆ ಸಹ ನಾವು ಕೆಲಸಗಳನ್ನು, ನಮ್ಮ ದಿನನಿತ್ಯ ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಜನ ಯೂಟ್ಯೂಬಲ್ಲಿ ಮೋಸ ಇಲ್ಲ. ನಮ್ಮ ಒಂದು ವೀಕ್ಷಣೆ ಎಷ್ಟಾಗಿರುತ್ತೆ ನಮ್ಮ ವೀಡಿಯೋಸ್ಗೆ, 1 ರೂಪಾಯಿನೂ ಯೂಟ್ಯೂಬಲ್ಲಿ ಮೋಸ ಇಲ್ಲ. ನಮ್ಮ ವಿಡಿಯೋ ಎಷ್ಟು ತನಕ ಜನ ನೋಡಿರ್ತಾರೋ ಅಷ್ಟೋ ತನಕ ನಮಗೆ ಆ ಒಂದು ವೀಕ್ಷಣೆಗೆ ತಕ್ಕಂಥ ಒಂದು ಅಮೌಂಟ್ ಸಿಗುತ್ತೆ. ಯಾವಾಗ ಸಿಗುತ್ತೆ? 4000 ಗಂಟೆ ವಾಚ್ ಟೈಮ್ ಕಂಪ್ಲೀಟ್ ಆಗಬೇಕು. ಅಂದರೆ ಪಬ್ಲಿಕ್ ನಮ್ಮ ಒಂದು ವೀಡಿಯೋಸನ್ನು ವೀಕ್ಷಣೆ ಮಾಡಿರಬೇಕು, ಯೂಟ್ಯೂಬ್ ರೂಲ್ಸ್ ಅದು. ಮತ್ತು ಸ್ನೇಹಿತರೆ, ನಾನು ದೊಡ್ಡ ಹೇಳ್ತೀನಿ ತಡ್ರಿ, ಅದಕ್ಕೇನು ಅಂತಾರೆ ಕಣ್ರಿ, ಟೆಕ್ ವಿಡಿಯೋ ಮಾಡಲ್ಲ ಸ್ನೇಹಿತರೆ, ನನಗೇನು ಅದ್ರ ಬಗ್ಗೆ ಗಂಧ ಗೊತ್ತಿಲ್ಲ, ಅದನ್ನು ಹೇಳ್ತೀನಿ ನಾನು. ಸುಮ್ಮನೆ ನೋಡ್ತಾ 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 ನನಗೆ ಗೊತ್ತಿರೋ ಮಾಹಿತಿ ನಿಮ್ಮ ಹತ್ರ ನಾನು ಹಂಚ್ಕೊತೀನಿ. ಯಾರಾದರೂ ಯೂಟ್ಯೂಬ್ ಮಾಡೋರಿದ್ರೆ ನಿಮಗೂ ಸಹ ಹೆಲ್ಪ್ ಆಗಲಿ ಅನ್ನೋ ಒಂದು ಉದ್ದೇಶ. ಇಲ್ವಾ ನನ್ನ ಲೈಫ್ ಜರ್ನಿನ ನಿಮ್ಮ ಹತ್ರ ಶೇರ್ ಮಾಡ್ದಂಗೆ ಆಗುತ್ತೆ ಅಷ್ಟೇ. ನೀವು ಮಾಡಲಿಲ್ಲದ್ರೂ ಸಹ ನನ್ನ ಲೈಫ್ ಜರ್ನಿ ಬಗ್ಗೆ ನಿಮ್ಮ ಹತ್ರ ನಾನು ಶೇರ್ ಮಾಡ್ತೀನಿ, ಅದಕ್ಕೋಸ್ಕರ ವಿಡಿಯೋನ ಮಾಡ್ತಾಯಿದ್ದೀನಿ. ಅದು ನನ್ನ ಮನೆ ದೇವರ ಸನ್ನಿಧಿಯಲ್ಲಿ, ನಮ್ಮ ಗುರು ಹಾಲೇಶ್ವರರ ಸನ್ನಿಧಿಯಲ್ಲಿ, ನಮ್ಮ ತಾಯಿ ಭುವನೇಶ್ವರಿಯ ಸನ್ನಿಧಿಯಲ್ಲಿ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಆದಿಶಕ್ತಿ.
ಅವಳೇ ನಮಗೆ ದುರ್ಗೆನೂ ಅವಳೆ, ಕಾಳಿಕಾ ಮಾತೆಯವಳೆ, ಸರಸ್ವತಿಯವಳೆ, ಪಾರ್ವತಿಯವಳೆ, ಮಹಾಲಕ್ಷ್ಮಿ ಸಹ ಅವಳೆ. ಆ ತಾಯಿ ಸನ್ನಿಧಿಯಲ್ಲಿ ಕುತ್ಕೊಂಡು ಹೇಳ್ತಾ ಇದ್ದೀನಿ ಸ್ನೇಹಿತರೆ, ನಿಮಗೆ ಇಷ್ಟ ಇರೋರು ತಿಳ್ಕೊಳ್ಳಿ. ಮಾಡಬೇಕು ಅನ್ನೋದಿದ್ರೆ ಮಾಡಿ, ಖುಷಿಯಿಂದ ಮಾಡಿ. ಯಾರು ನಿಮ್ಮ ಪಬ್ಲಿಕ್ ನಿಮಗೆ ಸಪೋರ್ಟ್ ಮಾಡೇ ಮಾಡ್ತಾರೆ. ನಿಮ್ಮ ಹತ್ರ ಒಳ್ಳೆ ಕಂಟೆಂಟ್, ರಿಯಲ್ ಕಂಟೆಂಟು ರಿಯಲ್ಲಾಗಿ ಮಾಡಿ, ಆದಷ್ಟು ರಿಯಲ್ ವೀಡಿಯೋಸ್ ಮಾಡಿ. ನೀವು ಇರೋ ಥರನೇ ಹೇಳಿ, ನೀವು ಹೆಂಗಿದ್ದೀರಾ ಹಂಗೆ ಹೇಳಿ, ನೀವು ಹೆಂಗೆ ಮಾತಾಡ್ತೀರಾ ಹಂಗೆ ಮಾತಾಡಿ, ಯಾವುದು ನಾಟಕ ಬೇಡ. ಯೂಟ್ಯೂಬಲ್ಲಿ ನಾವು ಹೆಂಗಿದ್ದೀವೋ ಹಂಗೆ ತೋರಿಸ್ಕೊಳ್ಳೋಕ್ಕೆ ನಾನು ನಿಮಗೆ ಪ್ರಿಫರೆನ್ಸನ್ನು ಹೇಳ್ತೀನಿ. ಯಾಕೆ ನಾನು ಜಾಸ್ತಿ ಅದ್ರ ಬಗ್ಗೆ ಕೊಡ್ತೀನಿ, ಯಾಕೆ ಅಂದರೆ ಇದ್ದದ್ದೊಂಥರ ಇಲ್ಲದೊಂಥರ ನಾವು ಮಾಡಬಾರ್ದು. ಯೂಟ್ಯೂಬಲ್ಲಿ ನಾವು ಹೆಂಗಿದ್ದೀವೋ ಅದೇ ಥರನೇ ನಮ್ಮ ವೀಡಿಯೋಸ್ಗಳನ್ನು ದಿನನಿತ್ಯದ ನಮ್ಮ ಒಂದು ಜೀವನದ ಬಗ್ಗೆ ನಾವು ನಿಮಗೆ ಹೇಳ್ಕೊಂತ ಹೋಗ್ಬೇಕು ಅಷ್ಟೇ. ಮತ್ತು ಇನ್ನೊಂದೇನಪ್ಪ ಅಂದರೆ, ನೀವು ವೀಡಿಯೋಸನ್ನು ಹಾಕಿ, ವಾರಕ್ಕೊಂದು ಹಾಕ್ತೀರಾ ಹಾಕಿ, ಡೈಲಿ ಹಾಕ್ತೀರಾ ಹಾಕಿ, ಬೇಡ ವಾರಕ್ಕೆರಡು ಹಾಕ್ತೀರಾ ಹಾಕಿ, ತುಂಬ ತಿಂಗ್ಳುಗಟ್ಟಲೆ ಗ್ಯಾಪ್ ಮಾಡಬೇಡಿ. ನಾನು ಮಧ್ಯ ಕೆಲವೊಂದು ಸಲ ತಿಂಗ್ಳುಗಟ್ಟಲೆ ಇದನ್ನು ಮಾಡಿದ್ದೀನಿ, ಆ ತಪ್ಪನ್ನು ಮಾಡಬೇಡಿ, ಅದನ್ನು ಹೇಳ್ತೀನಿ. ನನ್ನ ಮಿಸ್ಟೇಕ್ಗಳನ್ನು ನಿಮ್ಮ ಹತ್ರ ನಾನು ಇವತ್ತಷ್ಟು ಹೇಳ್ತಾ ಇದ್ದೀನಿ. ಮತ್ತು ಅಷ್ಟು ವಿಡಿಯೋ ಡಿಲೀಟ್ ಮಾಡಿಬಿಟ್ಟೆ, ಮಾನಿಟೈಸೇಷನ್ ಆನ್ ಆಗಿತ್ತು. ಆಮೇಲೆ ಏನು ಮಾಡಿದೆ ಸ್ನೇಹಿತರೆ, ಒಂದು ವಾರ ಯೂಟ್ಯೂಬ್ ಬಗ್ಗೆ ಡಿಲೀಟ್ ಮಾಡಿದ್ಮೇಲೆ ಒಂದು ಹತ್ತಿದ್ದೀನಿ ಹತ್ತಿದ್ದೀನಿ ಅಂದರೆ ನಾನು ಯಾರಿಗೂ ಹೇಳ್ಕೊಂತ ಇಲ್ಲ. ಯಾಕೆಂದರೆ ನನಗೇನು ಯಾರು ಯೂಟ್ಯೂಬ್ ಮಾಡು ಅಂತಲೂ ಹೇಳಿಲ್ಲ, ಯೂಟ್ಯೂಬ್ ಬಿಡು ಅಂತಲೂ ಹೇಳಿಲ್ಲ. ಸುಮ್ಮನೆ ನಾನು ಹೇಳಲ್ಲ. ನಮ್ಮ ಹಸ್ಬೆಂಡ್ ಆಗಲಿ ನನ್ನ ಮಕ್ಕಳಾಗಲಿ ಅವರು ನನಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಅವರು ಮಾಡು ಅಂತಲೇ ಹೇಳಿದರು. ಪಾಪ ಏನೋ ಮಾಡ್ತಾ ಇದ್ದಾಳೆ, ಸುಮ್ಮನೆ ನೋಡ್ತಾಯಿದ್ರು, ವಿಡಿಯೋ ನೋಡ್ತಾಯಿದ್ರು, ಲೈಕ್ ಮಾಡ್ತಾಯಿದ್ರು, ಇವತ್ತಿಗೂ ಸಹ ಮಾಡ್ತಾರೆ. ಆದರೆ ಏನಪ್ಪ ಅಂದರೆ ನನ್ನ ಹಾಬಿ ಅದು, ನಾನಾಗಿಯೇ ಆರಿಸಿಕೊಂಡಂಥ ಒಂದು ಕ್ಷೇತ್ರ ಅಂತ ಹೇಳ್ಬೋದು. ಮತ್ತೆ ಅಯ್ಯೋ ನಾನು ಯಾಕಾದರೂ ಇಷ್ಟು ಕಾಡ್ಬಿಡ್ತು ಅಂದರೆ ಸ್ನೇಹಿತರೆ, ಅದು ತುಂಬ ಯೂಟ್ಯೂಬು ತುಂಬ ಕಾಡ್ಬಿಡ್ತು ನನಗೆ. ಅಯ್ಯೋ ಅಯ್ಯೋ ಅಯ್ಯೋ, ನಾನು ಯಾಕಪ್ಪ ಡಿಲೀಟ್ ಮಾಡಿದೆ, ನನಗೆ ಎಂಥ ಬುದ್ಧಿ ಬಂದ್ಬಿಡ್ತಲ್ಲ ಭಗವಂತ, ನಾನು ಯಾಕಪ್ಪ ಡಿಲೀಟ್ ಮಾಡಿದೆ, ಇಷ್ಟು ವೀಡಿಯೋಸನ್ನು ಡಿಲೀಟ್ ಮಾಡಿಬಿಟ್ನಲ್ಲ, ಎಷ್ಟು ಟೈಮಿಂಗ್ಸ್ ಕೊಟ್ಟಿದ್ದೆ ನಾನು, ಒಂದು ವರ್ಷ ಫುಲ್ಲು ವೀಡಿಯೋಸನ್ನು ಹಾಕಿದ್ದೀನಿ, ಹೆಂಗಪ್ಪ ಎಷ್ಟು ಜನ ನನಗೆ ಎಷ್ಟು ಸಪೋರ್ಟ್ ಮಾಡ್ತಿದ್ರು, ಎಷ್ಟು ಲೈಕ್ ಕೊಟ್ಟಿದ್ರು, ಎಷ್ಟು ಲೈವಲ್ಲಾಗಿರ್ಬೋದು, ಶಾರ್ಟ್ ವೀಡಿಯೋಗಳಿಗಾಗಿರ್ಬೋದು, ಮತ್ತು ನನ್ನ ಮಾಮೂಲಿ ವೀಡಿಯೋಸ್ ಆಗಿರ್ಬೋದು, ಎಲ್ಲಕ್ಕೂ ತುಂಬ ಸಪೋರ್ಟನ್ನು ಮಾಡಿದರು ಸ್ನೇಹಿತರೆ. ನಾನೇನು ಮಾಡಿದೆ, ಅದೇ ಹೇಳಿದ್ನಲ್ವ, ನನಗೆ ಅದೇ ಹೊಲದ ವಿಚಾರಕ್ಕೆ ಏನೋ ಮಧ್ಯ ಬಂದ್ಬಿಟ್ಟು ಸಮಸ್ಯೆ ಆಗಿ ನನಗೆ ಮತ್ತು ಇನ್ನೊಂದು ಭಾಳ ನನಗೆ ಒಂದೆರಡು ಮೂರು ವಿಚಾರಗಳು ನನ್ನ ಲೈಫಲ್ಲಿ ತುಂಬ ಸಮಸ್ಯೆ ಆಗಿ ನಾನು ಇನ್ಮೇಲೆ ಜೀವನ ಮೇಲೆ ನನಗೆ ಆಸೆನೇ ಇಲ್ದಂಗೆ ಆಗ್ಬಿಡ್ತು. ನಾನು ಹಂಗಾಗಿ ಏನು ಮಾಡಿದೆ ಸ್ನೇಹಿತರೆ, ಯೂಟ್ಯೂಬನ್ನು ನೆಗ್ಲೆಕ್ಟ್ ಮಾಡಿ ವೀಡಿಯೋಸನ್ನು ಡಿಲೀಟ್ ಮಾಡಿಬಿಟ್ಟೆ. ಆಮೇಲೆ ಒಂದು ವಾರ ತುಂಬ ಅತ್ತಿದ್ದೀನಿ ಸ್ನೇಹಿತರೆ, ತುಂಬ ಕಣ್ಣೀರಾಗ್ತಿ, ತುಂಬ ಅಳ್ತಾ ಇದ್ದೆ. ಅಯ್ಯೋ ನಾನು ಯಾಕೆ ಇಷ್ಟು ಕಂಡು ವೀಡಿಯೋಸ್ ಡಿಲೀಟ್ ಮಾಡಿಬಿಟ್ನಲ್ವಾ, ಒಂದು ಅರ್ಧ ಮಾಡಿ ಅರ್ಧ ಡಿಲೀಟ್ ಮಾಡಿ ಒಂದು 100 ವೀಡಿಯೋನಾರ ಇಟ್ಕೋಬೋದಿತ್ತಲ್ಲ ಅಂತ ಹೇಳಿ ಕೊನೆಗೆ ಬಿಡಲಿಲ್ಲ ಸ್ನೇಹಿತರೆ, ಮಾಡಿಬಿಟ್ನಲ್ವ. ಇನ್ನು ಮೇಲೆ ನಾನು ಯಾವ ವಿಡಿಯೋನೂ ಡಿಲೀಟ್ ಮಾಡಬಾರ್ದು, ಯೂಟ್ಯೂಬಿಗೆ ಹಾಕಬೇಕು. ಎಷ್ಟು ದಿವಸ ಆಗುತ್ತೋ ಅಷ್ಟು ದಿವ್ಸಕ್ಕೆ ಬರಲಿ. ನಮ್ಮ ಹಸ್ಬೆಂಡ್ ಊರಲ್ಲಿ ಅಡಿಕೆ ಗಿಡನ ಹಾಕಿದ್ರು. ಆವಾಗ ನಮ್ಮ ಮನೆಯವ್ರು ಏನು ಮಾಡಿದರು, ಆ ಒಂದು ತೋಟದ ಒಂದು ವಿಡಿಯೋನ ಒಂದು ಶಾರ್ಟ್ ವಿಡಿಯೋ ಮಾಡಿದರು ಸ್ನೇಹಿತರೆ. ಮಾಡಿದ್ರಲ್ವ, ನನಗೆ ತೋರಿಸಿದ್ರು. ಅಂದರೆ ವಾಟ್ಸಪ್ಗೆ ಹಾಕಿದ್ರು ನನಗೆ. ಫಸ್ಟ್ ಊರಿಂದ ಹಾಕಿದ್ರು, ಆಮೇಲೆ ನಾನು ನೋಡಿರಲಿಲ್ಲ, ಏನೋ ಕೆಲಸ ಮಾಡ್ಕೊಂತ ಆಮೇಲೆ ತೋರಿಸಿದ್ರು. ನಾನೇನು ಮಾಡಿದೆ, ಫಸ್ಟ್ ವಿಡಿಯೋ ಆ ಹೊಲದ ವಿಡಿಯೋ ಹಾಕಿದೆ, ನಮ್ಮ ಊರಿನ ಹೊಲದ್ದು ಹಾಕಿದೆ. ಅದೇ ತಾನೇ ಹಾಕಿದ್ರು ಅವರು ಅಡಿಕೆ ಗಿಡ. ಆವಾಗ ನಾನು ಆ ವಿಡಿಯೋನ ಫಸ್ಟ್ ವಿಡಿಯೋ ನಾನು ಹಾಕಿದ್ದೆ ಯೂಟ್ಯೂಬಲ್ಲಿ. ಅಂದರೆ ಅವಾಗ ಗೊತ್ತಾಯಿತು ನನಗೆ, ಓ ಇದು ಮಾನಿಟೈಸೇಷನ್ ಆನ್ ಆಗಿದೆ, ಮತ್ತು ಅರ್ನಿಂಗು ಅಮೌಂಟು ಸಹ ಅರ್ನಿಂಗು ಬರ್ತಾಯಿದೆ. ಮತ್ತು ಇನ್ನೊಂದೇನು ಅಂದರೆ ಸ್ನೇಹಿತರೆ, ಇದಿದೆ ನೋಡಿ, ಸಿಂಬಲ್ ಇದೆ. ಆ ಮಾನಿಟೈಸೇಷನ್ ಆನ್ ಆದಮೇಲೆ ದುಡ್ಡು ಬರೋಕ್ಕೆ ಒಂದು ಸಿಂಬಲ್ ಬರುತ್ತೆ, ಆ ಸಿಂಬಲ್ಲು ಹಂಗೆ ಇತ್ತು. ಆಮೇಲೆ ನಾನೇನು ಮಾಡಿದೆ, ಅಯ್ಯೋ ನಂದು ಸಬ್ಸ್ಕ್ರೈಬರ್ಸ್ ಕೂಡ ಡಿಲೀಟ್ ಆಗಿಲ್ಲ, ಏನೂ ಆಗಿಲ್ಲ. ಸುಮಾರು ದಿವಸ ಆಗಿತ್ತು ಸ್ನೇಹಿತರೆ, ಸುಮಾರು ದಿನ ಆದಮೇಲೆ ನಾನು ಹಾಕಿರೋದು ಶಾರ್ಟ್ ವಿಡಿಯೋ ಎಲ್ಲ ಡಿಲೀಟ್ ಮಾಡಿ ಯೂಟ್ಯೂಬ್ ನನ್ನ ಒಂದು ಇದನ್ನು ಚಾನಲ್ನ ಡಿಲೀಟ್ ಮಾಡಿರಲಿಲ್ಲ. ದೇವರ ಆಶೀರ್ವಾದನೋ ಏನೋ ಗೊತ್ತಿಲ್ಲ, ಹಾಗೆ ಇತ್ತು ನನ್ನ ಚಾನಲ್. ಕೊನೆಗೆ ನಾನು ಮಾಡಿದೆ ಶಾರ್ಟ್ ವಿಡಿಯೋ ಹಾಕಿದೆ. ಆವತ್ತು ಡಿಸೈಡ್ ಮಾಡಿದೆ ಸ್ನೇಹಿತರೆ, ನನ್ನ ಒಂದು ಯೂಟ್ಯೂಬ್ ಜರ್ನಿನ ಯಾವತ್ತೂ ಸಹ ನಾನು ಬಿಟ್ಕೊಡೋದಿಲ್ಲ, ನಾನು ಮಾಡೇ ಮಾಡ್ತೀನಿ. ಯೂಟ್ಯೂಬ್ ಒಂದು ವಾರ ನಾನು ವಿಡಿಯೋ ಹಾಕಿರ್ಲಿಲ್ಲದಕ್ಕೆ ತುಂಬ ಹತ್ತಿದ್ದೀನಿ. ಯಾಕೆ ಹತ್ತಿದ್ದೀನಿ ಅಂದರೆ ಅಷ್ಟು ವೀಡಿಯೋಸನ್ನು ಡಿಲೀಟ್ ಮಾಡಿದ್ದೀನಿ, ಅಷ್ಟು ನನಗೆ ಯೂಟ್ಯೂಬು ಪ್ರಮೋಟ್ ಮಾಡಿತ್ತು ನನ್ನ ವೀಡಿಯೋಸನ್ನು. ನಾನು ತುಂಬ ತಪ್ಪು ಮಾಡಿದ್ದೀನಿ ಯೂಟ್ಯೂಬಲ್ಲಿ ಅಂತ ಹೇಳ್ತೀನಿ, ನಿಜವಾಗ್ಲೂ ಹೇಳ್ತೀನಿ ಸ್ನೇಹಿತರೆ. ಪೂಜೆ ಮಾಡ್ತಾಯಿದ್ದೆ ನಾನು, ಹಂಗಾಗಿ ಮುಗೀತು. ಮುಗಿದ ಮೇಲೆ ನಿಮ್ಮ ಹತ್ರ ಮಾತಾಡ್ತಾ ಇದ್ದೀನಿ. ನನ್ನ ಒಂದು ಮಾಡಿರೋ ಮಿಸ್ಟೇಕನ್ನು ಹೊಸಬ್ರಿಗೆ ಗೊತ್ತಾಗೋದಿಲ್ಲ. ಮಾಡಿ ನೀವು ಒಳ್ಳೆ ನಿಮಗೆ ಕಂಟೆಂಟ್ ಗೊತ್ತಿದ್ರೆ, ನಿಮಗೆ ಗೊತ್ತಿರೋ ಜ್ಞಾನನ ಖಂಡಿತ ಯೂಟ್ಯೂಬಲ್ಲಿ ಹಾಕಿ. ಯಾವ್ದಾದ್ರು ಬ್ಲೌಸ್ ಹೊಲಿಯೋಕ್ಕೆ ಬರುತ್ತಾ ಹಾಕಿ, ನಿಮಗೆ ಡ್ರೆಸ್ ಹೊಲಿಯೋಕ್ಕೆ ಬರುತ್ತಾ ಹಾಕಿ, ಅಡುಗೆ ಒಳ್ಳೆ ಒಂದು ಪಲ್ಯ ರೊಟ್ಟಿ ಮಾಡ್ತೀರಾ ಹಾಕಿ, ಒಂದು ಪಲಾವ್ ಮಾಡ್ತೀರಾ ಹಾಕಿ. ನಾನು ಹೇಳೋದು ಹೆಂಗೆ ಗೊತ್ತಾ ಸ್ನೇಹಿತರೆ, ಈ ತುಂಬ ಸರಳವಾಗಿ ನಿಮಗೆ ಯೂಟ್ಯೂಬಲ್ಲಿ ಸಕ್ಸಸ್ಸು ಸಿಗೋದಿಲ್ಲ. ಪ್ರೊಸೀಜರ್ ಯೂಟ್ಯೂಬಲ್ಲಿ ತುಂಬ ಸರಳವಾಗಿದೆ. ಏನಪ್ಪ ಅಂದರೆ ನಮ್ಮ ಒರಿಜಿನಲ್ ವಿಡಿಯೋಸ್ ಕಂಟೆಂಟ್ ಇರಬೇಕು ಅಷ್ಟೇ. ನಾನು ಅದನ್ನ ತುಂಬ ನಂಬ್ತೀನಿ ಸ್ನೇಹಿತರೆ. ಯಾಕೆ ಗೊತ್ತಾ, ತುಂಬ ಜನ ಯೂಟ್ಯೂಬರ್ಸು ಅವರ ಲೈಫ್ ಸ್ಟೈಲನ್ನು ತೋರಿಸಿ ಒರಿಜಿನಲ್ಲಾಗಿ ಅವರ ವಿಡಿಯೋಗಳನ್ನು ಹಾಕಿರೋದ್ರಿಂದಲೇ ಅವ್ರು ಮುಂದೆ ಬಂದಿದ್ದಾರೆ.
ಕೆಲವರೆಲ್ಲ ಫೇಕ್ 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 ವೀಡಿಯೋಸನ್ನು ಹಾಕಿರೋದು ಯಾರು ಮುಂದೆ ಬರೋದಿಲ್ಲ. ಅವ್ರು ಬಂದಿದ್ರು ಸಹ ಅದು ಹೋಗುತ್ತೆ, ಅದು ಭಾಳ ದಿವಸ ಇರೋದಿಲ್ಲ. ನಾನು ಹೇಳೋದು ಹೆಂಗೆ ಗೊತ್ತಾ, ನೀವು ಯೂಟ್ಯೂಬರ್ಸ್ ಆಗಬೇಕು ಅಂದರೆ ವೀಡಿಯೋಸನ್ನು ನನಗೆ ಹಾಕಬೇಕು ಅಂತೀನಿ, ಮತ್ತೇನೋ ಅಡ್ಡಾಗಿರುತ್ತೆ, ಮತ್ತೇನೋ ಅಡ್ಡಾಗಿರುತ್ತೆ. ಹಿಂಗಾಗಿ ನಾನು ಸ್ವಲ್ಪ ವೀಡಿಯೋಗಳು ಕಡಿಮೆ ಇದೆ ಸ್ನೇಹಿತರೆ. ನಾನು ಇವತ್ತಿಗೂ ಸಹ ಕರೆಕ್ಟಾಗಿ ವೀಡಿಯೋ ಹಾಕ್ತಾಯಿಲ್ಲ, ಯಾವಾಗ ಬೇಕಾವಾಗ ಯಾವಾಗ ಬೇಕಾವಾಗ ಹಾಕ್ತಾಯಿದ್ದೀನಿ. ನನ್ನ ಸಮಯ ಸ್ವಲ್ಪ ಹಂಗೆ ಆಗ್ತಾಯಿದೆ, ಎಡವಟ್ಟು ಆಗ್ತಾಯಿದೆ. ಹಂಗಾಗಿ ನೀವು ಹಾಕೋದಿದ್ರೆ ಬಿಡಬೇಡಿ, ಲಾಂಗಾಗಿ ಹಾಕೋದನ್ನು ಬಿಡಬೇಡಿ, ಖಂಡಿತ ಕಂಟಿನ್ಯೂಸ್ ಆಗಿ ಹಾಕ್ಕೊಂಡೋಗಿ ನಿಮಗೆ ಸಕ್ಸಸ್ ಸಿಕ್ಕೇ ಸಿಗುತ್ತೆ. ಪಬ್ಲಿಕ್ ನಿಮಗೆ ಸಪೋರ್ಟ್ ಮಾಡೇ ಮಾಡ್ತಾರೆ. ನಿಮಗೆ ಆಸೆ ಇದ್ದರೆ ಖಂಡಿತ ಯೂಟ್ಯೂಬಲ್ಲಿ ಮಾಡಿ. ಕೊನೆಗಾಯ್ತಲ್ವಾ, ಪಬ್ಲಿಕ್ ವೀಕ್ಷಣೆ 4000 ಆಯಿತು. ಈಗ ನನ್ನ ವಿಡಿಯೋಗೆ ನನ್ನ ಒಂದು ಅರ್ನಿಂಗು ಅದು ಏನಾಗುತ್ತೆ, ಮಾನಿಟೈಸೇಷನ್ ಆನ್ ಆದಮೇಲೆ ಒಂದು $10 ಆಗಿರಲಿ, ಒಂದು $15 ಆಗಿರಲಿ, ಅದು ಯೂಟ್ಯೂಬು ನಿಮಗೆ ನಿಮ್ಮ ಒಂದು ಅಡ್ರೆಸ್ಸನ್ನು ಕೇಳುತ್ತೆ, ನೀವು ಎಲ್ಲಿರೋದು, ಹೇಗಿರೋದು, ಮತ್ತು ಆ ಒಂದು ಅಡ್ವರ್ಟೈಸ್ ಬರುತ್ತೆ ನೋಡಿರಿ ನಮ್ಮ ವೀಡಿಯೋಸ್ಗಳಿಗೆ. ಫಸ್ಟು 4000 ವಾಚ್ ಅವರ್ಸು ಮತ್ತು 1000 ಸಬ್ಸ್ಕ್ರೈಬರ್ಸ್ ಆಗಿರೋ ಅಂಥ ವೀಡಿಯೋಸ್ಗಳಿಗೆ ಯೂಟ್ಯೂಬಲ್ಲಿ ಅದು ಅಮೌಂಟು ಬರೋದಿಲ್ಲ. ನಂತರ ನಾವು ಹಾಕೋ ವೀಡಿಯೋಸ್ಗಳಿಗೆ ಮಾನಿಟೈಸೇಷನ್ ಆನ್ ಆದಮೇಲೆ ಯೂಟ್ಯೂಬ್ ಅದಕ್ಕೆ ಇಷ್ಟು ಅಮೌಂಟ್ ಅಂತ ಫಿಕ್ಸ್ ಮಾಡುತ್ತೆ. ಅದು 1 ಪೈಸೆ ಆಗಿರಲಿ, 5 ಪೈಸೆ ಆಗಿರಲಿ, 2 ಪೈಸೆ ಆಗಿರಲಿ, ನಮಗೆ ತುಂಬ ಒಂದು ದೊಡ್ಡದು. ಯಾಕೆಂದರೆ ನಮ್ಮ ಖುಷಿ ನೋಡ್ರಿ ಫ್ರೆಂಡ್ಸ್, ಏನಾದರೂ ಮಾತಾಡ್ಬೇಕಾದ್ರೆ ಹಿಂಗೆ ಮಾಡಿಬಿಡ್ತಾಳೆ. ಅದಕ್ಕೆ ನಾನು ನಿಮಗೆ ವಾಯ್ಸ್ ಓವರ್ ಮಾಡ್ತೀನಿ ಕೆಲವೊಂದು ವಿಡಿಯೋಗಳನ್ನು. ಕೂಗಿ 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 ಅವಳು ನನಗೇನು ಮುಂದಕ್ಕೆ ಏನು ಹೇಳಬೇಕು ಅನ್ನೋದು ನನಗೆ ಮರೆಸ್ಬಿಡ್ತಾಳೆ. ಹಂಗಾಗಿ ನಾನು ಕೆಲವೊಂದಕ್ಕೆ ವಾಯ್ಸ್ ಓವರ್ ಮಾಡ್ತೀನಿ ಅಷ್ಟೇ. ನಾನು ಹೇಳಿದ್ನಲ್ವ ಸ್ನೇಹಿತರೆ, ಮೊದಲಿನ ವಿಡಿಯೋಗಳಿಗೆ ಮೊದಲಿನ ಒಂದು ಇದಕ್ಕೆ ಯೂಟ್ಯೂಬು ಕೊಡೋದಿಲ್ಲ, ಅದು ಯೂಟ್ಯೂಬಿಗೆ ಅದು ಸಂಬಂಧಪಟ್ಟಿದ್ದು. ನೆಕ್ಸ್ಟ್ ಹಾಕೋಂಥ ವಿಡಿಯೋಸ್ಗಳಿಗೆ ಯೂಟ್ಯೂಬು ಕೊಡುತ್ತೆ. ಆಮೇಲೆ ಏನಾಗುತ್ತೆ ಹೇಳಿದ್ನಲ್ವ, ಒಂದು $15 ಆಗಿರ್ಬೋದು, $10 ಆಗಿರ್ಬೋದು, $20 ಆಗಿರ್ಬೋದು. ನಂತರ ನಿಮಗೆ ಗೂಗಲ್ ಆಡ್ಸೆನ್ಸ್ ಪಿನ್ನು ಯೂಟ್ಯೂಬ್ ಕೇಳುತ್ತೆ, ವೆರಿಫಿಕೇಷನ್ ಕೇಳುತ್ತೆ. ಸೆಕೆಂಡ್ ವೆರಿಫಿಕೇಷನ್ ಅಂದರೆ ಏನು ಅಂದರೆ, ನೀವು ಯಾವ ವಿಳಾಸದಲ್ಲಿದ್ದೀರಾ, ನಿಮ್ಮ ಪಾನ್ ಕಾರ್ಡ್ ಆಗಿರ್ಬೋದು, ನಿಮ್ಮ ಡ್ರೈವಿಂಗ್ ಲೈಸೆನ್ಸ್ ಆಗಿರ್ಬೋದು, ಏನಾದರೂ ನಿಮ್ಮ ಒಂದು ಇದ್ದರೆ ಅದರ ನಿಖರವಾದ ಮಾಹಿತಿಯನ್ನು ಕೊಡ್ರಿ ಅಂತ ಕೇಳುತ್ತೆ. ಅದು ನನಗೆ ಸಮಸ್ಯೆ ಆಗ್ಬಿಡ್ತು ಸ್ನೇಹಿತರೆ. ಅಂದರೆ ಅದರ ಬಗ್ಗೆ ನನಗೆ ಗೊತ್ತಿಲ್ಲ. ಪದೇ ಪದೇ ಮೆಸೇಜ್ ಬರ್ತಾ ಇದೆ, ಮೇಲ್ ಮಾಡ್ತಾನೆ ಇದೆ ಯೂಟ್ಯೂಬು. ತಕ್ಷಣ ನನಗೆ ಶಾಕ್ ಆಗ್ಬಿಡ್ತು, ಅಯ್ಯೋ ನಾನು ಏನು ಮಾಡಿದ್ರು ತಗೊಂತ ಇಲ್ಲಲ್ಲ, ಇದು ನನಗೆ ಅರ್ಥನೇ ಆಗ್ತಾ ಇಲ್ಲ ಅಂತ ಹೇಳಿ ಒಬ್ಬ ಮಹಾ ಒಂದು ವ್ಯಕ್ತಿ ನನಗೆ ಯೂಟ್ಯೂಬಲ್ಲಿ ವೀಡಿಯೋಸನ್ನು ನೋಡ್ತಾನೇ ಇದ್ದೆ. ಅವರ ವೀಡಿಯೋಸನ್ನು ದಿನಾ ನೋಡ್ತಾ ಇದ್ದೆ ನಾನು. ವಾರಕ್ಕೊಂದು ಸಲ ಎರಡು ಸಲ ಅವರ ಹಳೆ ವೀಡಿಯೋಸ್ ಎಷ್ಟು ಹಾಕಿರ್ತಾರೋ ಅಷ್ಟು ವೀಡಿಯೋಸ್ ನಾನು ನೋಡ್ತಾ ಇದ್ದೆ.
ಅವರು ಟೆಕ್ ವಿಡಿಯೋಸನ್ನು ಮಾಡ್ತಾರೆ. ಕನ್ನಡ ಕ್ರಿಯೇಟರ್ ಗೈಡ್ ಅಂತ ಹೇಳಿ ತುಂಬ ಜನಕ್ಕೆ ಸಹಾಯ ಮಾಡಿದ್ದಾರೆ, ನಾನೊಬ್ಬಳಿಗೆ ಅಂತಲ್ಲ. ನೀವು ಗೊತ್ತಿಲ್ಲದೆ ಇರೋಂಥ ವಿಚಾರನ ಅವರಿಗೆ ಕೇಳಿದ್ರೆ, ಸಮಸ್ಯೆಗಳನ್ನು ಹೇಳ್ಕೊಂಡಾಗ ಖಂಡಿತ ನಿಮಗೆ ಅವರು ಎಲ್ಲ ಹಾಕ್ಕೊಡ್ತಾರೆ, ರೆಡಿ ಮಾಡ್ತಾರೆ. ನಾನು ಫೋನ್ ಮಾಡಿದೆ, ಸರ್ ಹಿಂಗೆ ಆಗ್ಬಿಟ್ಟಿದೆ ಸರ್, ಪದೇ ಪದೇ ಮೇಲ್ ಬರ್ತಾಯಿದೆ, ನನಗೆ ಅರ್ಥ ಆಗ್ತಾಯಿಲ್ಲ ಅಂದೆ. ಆಮೇಲೆ ಅವ್ರೇನಂದರು, ಮೇಡಮ್ ನಿಮ್ಮದು ಎಲ್ಲ ಅದು ಏನೇನಿದೆ ಸಮಾಜ ಎಲ್ಲ ಬಗೆಹರಿಸ್ಕೊಂಡು ಕೊಡ್ತೀನಿ ನಾನು, ಇಷ್ಟಿಷ್ಟಿದೆ ಈ ಥರ ನಿಮಗೆ ನಾನು ಹೇಳಿದ ಒಂದು ಕೆಲಸಗಳನ್ನು ನೀವು ಮಾಡಬೇಕು, ಅಲ್ಲಿ ಹಾಕಬೇಕು ಅಂತ ಹೇಳಿದರು. ಅದೇ ರೀತಿ ಪುಣ್ಯಕ್ಕೆ ನನ್ನ ಮಗಳು ಬಂದಿದ್ಲು ನನಗೆ, ಊರಿಂದ ನನ್ನ ಮಗಳು ಬಂದಿದ್ಲು. ನನ್ನ ಮಗಳು ಬಂದಿದ್ದಕ್ಕೆ ನನಗೆ ಒಂಚೂರು ಈಸಿ ಆಯಿತು. ಅವಳು ಹೇಳಿದ ಮೇಲೆ ಅವ್ರು ಸರ್ ಹೆಂಗೆ ಹೆಂಗೆ ಹೇಳ್ತಾರೋ ಹಂಗಂಗೆ ಅವಳು ಪಾಪ ನನ್ನ ಮಗಳು ಮಾಡಿದ್ಲು, ಹಾಕಿದ್ಲು. ನೋಡಿ ಸ್ನೇಹಿತರೆ, ಇಷ್ಟೇ. ನಿಮ್ಮ ಮನೇಲಿ ಮಕ್ಕಳು ವಿದ್ಯಾವಂತರಿರ್ತಾರೆ, ಇಲ್ಲ ಅಕ್ಕಪಕ್ಕ ನಿಮಗೆ ಪರಿಚಯ ಇರೋಂಥ ಒಳ್ಳೆ ಎಜುಕೇಟೆಡ್ ಹುಡುಗರು ಸಿಕ್ಕೇ ಸಿಗ್ತಾರೆ. ಹೆಣ್ಮಕ್ಳಾಗಿರ್ಬೋದು, ಗಂಡು ಮಕ್ಳಾಗಿರ್ಬೋದು, ನಿಮಗೆ ಸಪೋರ್ಟ್ ಮಾಡ್ತಾರೆ, ನಿಮ್ಮ ಮಕ್ಕಳೇ ಸಪೋರ್ಟ್ ಮಾಡ್ತಾರೆ, ನಿಮ್ಮ ಫ್ಯಾಮಿಲಿಯವರೇ ಮಾಡಿರ್ತಾರೆ. ನನಗೆ ಮಾಡಿದ್ದು ಅವರು ಕನ್ನಡ ಕ್ರಿಯೇಟರ್ ಗೈಡ್ ಅವರು ಸಪೋರ್ಟ್ ಮಾಡಿ ನನಗೆ ನನ್ನ ಚಾನಲ್ಗೆ ವೆರಿಫಿಕೇಷನ್ ಕೋಡನ್ನು ಹಾಕಿ, ಏನಕ್ಕೆ ಅಂದರೆ ನೀವು ಯಾವ ವಿಳಾಸದಲ್ಲಿದ್ದೀರಾ ಅಲ್ಲಿಗೆ ಗೂಗಲ್ ಆಡ್ಸೆನ್ಸ್ ಅಂದರೆ ನಮ್ಮ ವೀಡಿಯೋಸ್ಗಳಿಗೆ ಅಡ್ವರ್ಟೈಸ್ ಬರುತ್ತಲ್ವ, ವ್ಯೂಸ್ಗೆ ಅಡ್ವರ್ಟೈಸ್ ಇಷ್ಟೆಷ್ಟು ಬರುತ್ತೆ, ಎಷ್ಟು ದುಡ್ಡು ಬರುತ್ತೆ, ಅದೆಲ್ಲ ಮಾಹಿತಿ ಯೂಟ್ಯೂಬಲ್ಲಿ ಇರುತ್ತೆ. ಆ ಗೂಗಲ್ ಆಡ್ಸೆನ್ಸ್ ಅಕೌಂಟಲ್ಲಿ ಅಷ್ಟು ಅಮೌಂಟ್ ಬಂದ ಮೇಲೆ ಅವರು ಏನು ಮಾಡ್ತಾರೆ, ಪರ್ಫೆಕ್ಟ್ ಆದಂಥ ಒಂದು ವಿಳಾಸನ ಕೇಳ್ತಾರೆ, ವೆರಿಫಿಕೇಷನ್ ಮಾಡ್ತಾರೆ, ನಂತರ ಪಿನ್ ಕೊಡ್ತಾರೆ, ನಿಮ್ಮ ಅಡ್ರೆಸ್ಗೆ ಅವ್ರು ಕಳಿಸ್ತಾರೆ. ಸ್ನೇಹಿತರೆ, ನಿಮ್ಮ ಅಡ್ರೆಸ್ಗೆ ಕಳಿಸ್ತಾರೆ. $100 ಆಗಬೇಕು. $100 ಆಗಲಿಲ್ದಲೇ ಪೇಮೆಂಟ್ ಬರೋದಿಲ್ಲ. ಎಷ್ಟು ಪೇಮೆಂಟ್ ಬಂದಿರುತ್ತೋ ಅಷ್ಟು ಪೇಮೆಂಟ್ ಒಳಗೆ ಅವರು ನಾವು ಎಲ್ಲ ವೆರಿಫಿಕೇಷನನ್ನು ಮುಗಿಸಿದ್ರೆ ಅವ್ರೇನು ಮಾಡ್ತಾರೆ, ನಮ್ಮ ಮನೆ ಅಡ್ರೆಸ್ಗೆ ಒಂದು ಪಿನ್ ಅಂತ ಕಳಿಸ್ತಾರೆ. ಹೇಳಿದ್ನಲ್ವಾ, ಈ ಪಿನ್ನನ್ನು ಕಳಿಸ್ತಾರೆ. ಇದರಲ್ಲಿ ಒಂದು ನಂಬರ್ ಇರುತ್ತೆ, ಆ ಪಿನ್ನನ್ನು ನಾವು ಮೇಲ್ ಮಾಡ್ತಾರೆ ಯೂಟ್ಯೂಬರ್. ಆಮೇಲೆ ಆ ಬಂದ ಮೇಲೆ ನಾವು ಆ ಒಂದು ಪಿನ್ನನ್ನು ಹಾಕಬೇಕು. ಹೇಳಿದೆ ಸ್ನೇಹಿತರೆ, ನನ್ನ ಮಗಳು ನನಗೆ ಇದಕ್ಕೆ ಸಪೋರ್ಟ್ ಮಾಡಿದ್ಲು. ಯಾಕೆಂದರೆ ಅದ್ರ ಬಗ್ಗೆ ನನಗೆ ಅಷ್ಟು ಐಡಿಯಾ ಇಲ್ಲ, ನಿಜವಾಗ್ಲೂ ಹೇಳ್ತೀನಿ ಸ್ನೇಹಿತರೆ, ನನಗೆ ಅಷ್ಟು ಐಡಿಯಾ ಇಲ್ಲ. ಏಕೆಂದರೆ ನನಗೆ ಏನಪ್ಪ ಅಂದರೆ ಅದೇ ಕಂಪ್ಯೂಟರ್ ಬಗ್ಗೆ ಅಷ್ಟು ನನಗೆ ಗೊತ್ತಿಲ್ಲ, ಮೊಬೈಲ್ ಬಗ್ಗೆ ಬೇಗ ನನಗೆ ತಕ್ಷಣವೇ ಅದು ಅರ್ಥ ಆಗೋದಿಲ್ಲ. ಸುಮ್ಮನೆ ನಾನು ಹೇಳ್ತೀನಿ, ಸುಳ್ಳು ಸುಳ್ಳು ನಾನು ಹೇಳಲ್ಲ ಫ್ರೆಂಡ್ಸ್, ನಿಮ್ಮ ಹತ್ರ ಇರೋ ವಿಚಾರ ಹೇಳ್ಬಿಡ್ತೀನಿ, ಆಯ್ತಾ? ಅದು ಮುಗೀತು. ನನ್ನ ಮಗಳು ಎಲ್ಲ ಹಾಕಿದ್ಲು. ದೇವರು ಅವಳು ಪಾಪ ರಜೆ ಕೊಟ್ಟ ಮೇಲೆ ಭಗವಂತ ನೋಡ್ರಿ ಅದಕ್ಕೆ ಕಳಿಸಿದ್ದಾನೇನೋ ಅನ್ನಿಸ್ತು. ಅವಳೆಲ್ಲೋ ನಾನೆಲ್ಲೋ ಆಗಿದ್ದೆ. ನಾನು ಫೋನ್ ಮಾಡಿ ತಲೆ ತಿಂದು ಅವಳಿಗೆ ಏನೇನೋ ಕೇಳಬೇಕಾಯ್ತು. ನಿಜವಾಗ್ಲೂ ನನ್ನ ಮಗಳು ತುಂಬ ಸಪೋರ್ಟ್ ಮಾಡಿದ್ದಾಳೆ ಈ ವಿಚಾರದಲ್ಲಿ. ನನಗೆ ಗೊತ್ತಿಲ್ಲದೆ ಇರೋಂಥ ವಿಚಾರಗಳಿಗೆ ಮಕ್ಕಳು ಸಹಕಾರ ಕೊಡಬೇಕು ಸ್ನೇಹಿತರೆ, ನಮಗೆ ಗೊತ್ತಿರಲ್ಲಲ್ವಾ, ಹಾಗಾಗಿ ಅವ್ರನ್ನ ನಾವು ಕೇಳಬೇಕು. ನಿಮಗೂ ಸಹಾಯ ಮಾಡೋರು ಇದ್ದೇ ಇರ್ತಾರೆ, ಈ ತುಂಬ ವಿದ್ಯಾವಂತರಿದ್ದೀರಿ ನೀವು, ಹಂಗಾಗಿ ನಾನು ಹೇಳ್ತಾ ಇದ್ದೀನಿ.
ನೋಡಿ, ನಮ್ಮ ಖುಷಿ ಹಂಗೆ ಹೋಗ್ತಾಳೆ. ಸಾರಿ ಹೇಳ್ತೀನಿ, ನಮ್ಮ ಖುಷಿ ತುಂಬ ಸ್ವಲ್ಪ ಅವಳು ಡಿಸ್ಟರ್ಬ್ ಮಾಡ್ತಾಳೆ ಈ ಹಿಂಗೇನಾರ ಮಾತಾಡ್ಬೇಕಾರೆ. ಸ್ನೇಹಿತರೆ, ಇಷ್ಟೇ ನಾವು ಅರ್ಥ ಆಯ್ತಲ್ವಾ? ಇನ್ಮೇಲೆ ನಾವು $100 ಆಗೋ ತನಕ ಕಂಟಿನ್ಯೂಯಸ್ ಆಗಿ ವೀಡಿಯೋ ಆಗಿರ್ಬೋದು, ನೀವು ಲೈವ್ ಮಾಡ್ತೀರಾ ಮಾಡ್ಬೋದು, ಶಾರ್ಟ್ ವಿಡಿಯೋ ಮಾಡ್ತೀರಾ ಮಾಡ್ಬೋದು. ನಿಮಗೆ ಒಂದು ಪರ್ಮನೆಂಟಾಗಿ ಒಂದು ಬ್ಯಾಂಕ್ ಅಕೌಂಟಿಗೆ ನಿಮಗೆ ಒಂದು $100 ಆದಮೇಲೆ ನಿಮಗೆ ಯೂಟ್ಯೂಬು ಕೊಡುತ್ತೆ ಅಮೌಂಟನ್ನು ನಿಮ್ಮ ಅಕೌಂಟಿಗೆ. ನಿಮ್ಮ ವೀಡಿಯೋಸ್ಗೆ ಜೆನ್ಯೂನಾಗಿ ಎಷ್ಟು ವೀಕ್ಷಣೆಗಳು ಬಂದಿರುತ್ತೆ, ಎಷ್ಟು ಅಡ್ವರ್ಟೈಸ್ಗಳು ಬಂದಿರುತ್ತೆ, ಅದರ ಮೇಲೆ ನಿಮಗೆ ಆ ಒಂದು 1 ರೂಪಾಯಿನೂ ನಿಮಗೆ ಮೋಸ ಆಗಲಿಲ್ದಂಗೆ ಯೂಟ್ಯೂಬ್ ಹಣವನ್ನು ಆ ಒಂದು ಅಕೌಂಟಿಗೆ ಹಾಕುತ್ತೆ. ನಮ್ಮ ವಿಡಿಯೋ ಎಷ್ಟು ನೋಡಿದ್ದಾರೆ ಅಂತ ಹೇಳಿ ಆ ಯೂಟ್ಯೂಬಿಗೆ ಗೊತ್ತಿರುತ್ತೆ. ಅದರ ಮೇಲೆ ನಮ್ಮ ಒಂದು ಗೂಗಲ್ ಅಕೌಂಟು, ಗೂಗಲ್ ಆ್ಯಡ್ಸೆನ್ಸ್ ಅವರ ಒಂದು ಹಣ ನಮಗೆ ಬರುತ್ತೆ. ಯೂಟ್ಯೂಬ್ ಸ್ವಲ್ಪ ಪ್ರಮಾಣದಲ್ಲಿ ಇಟ್ಕೊಂಡ್ರೆ ಉಳಿದ ಅಮೌಂಟನ್ನು ನಮಗೆ ಕೊಡುತ್ತೆ. ಅದರ ಬಗ್ಗೆ ನಿಮಗೆ ಇನ್ನೂ ಚೆನ್ನಾಗಿ ಮಾಹಿತಿ ಗೊತ್ತಿದೆ, ಗೊತ್ತಿದ್ದವರು ಸುಮಾರು ಜನ ಇದ್ದೀರಿ. ಗೊತ್ತಿಲ್ಲದರಿಗೆ ಟೆಕ್ ವಿಡಿಯೋಸನ್ನು ನೋಡಿ ಸ್ನೇಹಿತರೆ. ನಮ್ಮ ಕನ್ನಡ ಕ್ರಿಯೇಟರ್ ಗೈಡ್ ವಿಡಿಯೋಗಳನ್ನು ಖಂಡಿತ ನೋಡಿ. ಲಕ್ಕಿ ಲಿಕೇಶ್ ಯಶ್ ಅವರ ವಿಡಿಯೋ ನೋಡಿ, ತುಂಬ ಖುಷಿಯಾಗುತ್ತೆ, ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ ಅವರು. ನಾನು ನೋಡೋ ಅಂಥ ಟೆಕ್ ವಿಡಿಯೋಸನ್ನು ಹೇಳಿದ್ದೀನಿ. ಹಿಂದಿಯಲ್ಲಿ ಮನೋಜ್ ದೇವರದು ನೋಡ್ತೀನಿ ನಾನು. ಇನ್ನೊಬ್ಬರದು ಅವ್ರ ಹೆಸರು ಬರ್ತಾ ಇಲ್ಲ ನನಗೆ. ಅವ್ರ ವಿಡಿಯೋಸನ್ನು ಹಿಂದಿಯಲ್ಲಿ ಒಂದು 2-3 ಜನ ನೋಡ್ತೀನಿ. ಮನೋಜ್ ದೇವ್ ವಿಡಿಯೋನ ನಾನು ಸುಮಾರು ನೋಡ್ತೀನಿ ಸ್ನೇಹಿತರೆ. ನಾನು ಭಾಳ ಚೆನ್ನಾಗಿ ಆ ಹುಡುಗ ತುಂಬ ಚೆನ್ನಾಗಿ ಹೇಳ್ತಾರೆ. ನನಗೆ ತುಂಬ ಹಿಂದಿ ಸ್ವಲ್ಪ ಅರ್ಥ ಆಗುತ್ತೆ. ಹಂಗಾಗಿ ನಾನು ಹಿಂದಿ ಯಾಕೆ ಅರ್ಥ ಆಗುತ್ತೆ ಅಂದರೆ, ನಾನು ಸ್ವಲ್ಪ ಮಾತಾಡಿ ಮಾತಾಡಿ ಸ್ಕೂಲಲ್ಲೆಲ್ಲ ಮಾತಾಡಿ, ಹೈಸ್ಕೂಲಲ್ಲಿ ನನ್ನ ಮುಸ್ಲಿಂ ಫ್ರೆಂಡ್ಸ್ ಇದ್ದರು ನನಗೆ. PUCಯಲ್ಲಿ ಆಗಿರ್ಬೋದು, ಆಮೇಲೆ SLC ಆಗಿರ್ಬೋದು, ಕೆಲವೊಂದು ಸ್ನೇಹಿತರ ಹತ್ರ ಮಾತಾಡಿ ನನಗೆ ಒಂದು ಹಿಂದಿ ಚೆನ್ನಾಗಿ ಅರ್ಥ ಆಗುತ್ತೆ ಅಂತ ಹೇಳ್ತೀನಿ ನಾನು. ಅದೊಂದು ನನಗೆ ಬೆನಿಫಿಟ್ ಆಯಿತು. ಹಾಗಾಗಿ ನನಗೆ ಹಿಂದಿಯವರ ಒಂದು ಪ್ರತಿಯೊಂದು ವಿಡಿಯೋಸು ನನಗೆ ಅರ್ಥ ಆಗುತ್ತೆ. ಹಂಗಾಗಿ ನಾನು ಕನ್ನಡ ನೋಡಿ ಸ್ನೇಹಿತರೆ, ಕನ್ನಡ ಕ್ರಿಯೇಟರ್ ಗೈಡ್ ಮತ್ತು ನಮ್ಮ ಲಕ್ಕಿ ಲಿಕೇಶ್ ಯಶ್ ಅವರ ವಿಡಿಯೋಗಳನ್ನು ನೋಡಿ, ತುಂಬ ಈಸಿಯಾಗಿ ಹೇಳ್ಕೊಡ್ತಾರೆ, ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ನನಗೆ ಇಷ್ಟವಾದಂಥ ಇಬ್ಬರು ಟೆಕ್ ವಿಡಿಯೋಸನ್ನು ಮಾಡಿರೋರನ್ನ ನಾನು ನಿಮಗೆ ಹೇಳಿದ್ದೀನಿ. ನಾನು ನೋಡಿರೋ ಅಂಥ ಒಂದು ಇಬ್ಬರು ನಮ್ಮ ಕನ್ನಡ ಕ್ರಿಯೇಟರ್ ಗೈಡ್ ಅವರು ನನಗೆ ತುಂಬ ಚೆನ್ನಾಗಿ ಅದ್ರ ಬಗ್ಗೆ ಮಾಹಿತಿನ ಕೊಟ್ಟು ನನಗೆ ಎಲ್ಪ್ ಮಾಡಿದರು ಅಂತ ಹೇಳಿ ಸಪೋರ್ಟ್ ಮಾಡಿದರು ಸರ್. Thanks sir, ನಿಮಗೆ ಧನ್ಯವಾದಗಳು. ನಾನು ವಿಡಿಯೋ ಮೂಲಕ ನಿಮಗೆ ಹೇಳ್ತೀನಿ, ನಮ್ಮಂಗೆ ಅರ್ಧಂಬರ್ಧ ಗೊತ್ತಿಲ್ಲದೆ ಇರೋಂಥ ಜನಗಳಿಗೆ ಸಪೋರ್ಟ್ ಮಾಡಿ ಸರ್. ಯಾರು ಏನಾರ ಅನ್ಕೊಳ್ಳಿ ಸರ್, ನೀವು ಈ ಕೆಲಸ ಬಿಡಬೇಡಿ. ಯಾಕೆಂದರೆ ಕೆಲವೊಂದು ವಿಷಯ ಕೆಲವೊಂದು ಜನಗಳಿಗೆ ಅರ್ಥ ಆಗಲ್ಲ, ಎಲ್ಲದೂ ಎಲ್ಲರಿಗೂ ಅರ್ಥ ಆಗಲ್ಲ ಸ್ನೇಹಿತರೆ. ಸರ್, ನೀವು ದಯವಿಟ್ಟು ಎಲ್ಲರಿಗೂ ಸಪೋರ್ಟ್ ಮಾಡಿ ಅಂತ ನಾನು ನನ್ನ ವಿಡಿಯೋದಲ್ಲಿ ಹೇಳ್ತೀನಿ ಸ್ನೇಹಿತರೆ.
ಸ್ನೇಹಿತರೆ, ಇಷ್ಟೇ ನಾನು ಒಂದು ಗೊತ್ತಿರೋ ಅಂಥ ಮಾಹಿತಿ ಯೂಟ್ಯೂಬ್ ಬಗ್ಗೆ ಹೇಳಿದ್ದೀನಿ. ನಿಮಗೆ ಏನಾರು ಇದರಲ್ಲಿ ತಪ್ಪಿದ್ರೆ ತಪ್ಪು ಅಂತ ಹಾಕಿ, ಸರಿ ಇದ್ದರೆ ಸರಿ ಅಂತ ಹಾಕಿ, ಆಯಿತಾ? ನನ್ನ ವಿಡಿಯೋ ನೋಡಿ ಇಷ್ಟೋ ತನಕ ನಿಮ್ಮ ಸಮಯವನ್ನು ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳನ್ನು ತಿಳಿಸ್ತೀನಿ. ಮತ್ತು ಹೊಸ ಹೊಸ ಯಾರಾದರೂ ಯೂಟ್ಯೂಬರ್ಸ್ಗಳು ಬರೋದಿದ್ದರೆ ಬನ್ನಿ. ಹೆಣ್ಮಕ್ಳಾಗಿರ್ಬೋದು, ಗಂಡು ಮಕ್ಕಳಾಗಿರ್ಬೋದು, ಅಜ್ಜ ಆಗಿರ್ಬೋದು, ವಯಸ್ಸಾದ ನಮ್ಗೆ ವಯಸ್ಸಾಗೈತೆ ನಮಗೆ ಹತ್ತು ಬೇಕು ಅನ್ಬೇಡ್ರಿ, ಖಂಡಿತ ಅನ್ಬೇಡ್ರಿ. ನೀವು ಒಂದು ವಿದ್ಯೆ ಹೇಳ್ಕೊಡೋ ಗುರುಗಳಾಗಿದ್ದರೆ ಖಂಡಿತ ಯೂಟ್ಯೂಬಿಗೆ ಬನ್ನಿ. ನಿಮ್ಗೆ ಏನಾದರೂ ಗೊತ್ತಿದ್ದರೆ ಹೇಳಿ ಅಂತ ನಾನು ಹೇಳ್ತೀನಿ ಸ್ನೇಹಿತರೆ. ಆದರೆ ನಮ್ಮ ಒಂದು ನಮ್ಮದೇ ಆದಂಥ ಒಂದು ಶೈಲಿ ಇರ್ಬೋದು, ನಮ್ಮದೇ ಆದಂಥ ಒಂದು ಶೈಲಿಯಲ್ಲಿ ನಮ್ಮದೇ ಆದಂಥ ಒರಿಜಿನಲ್ ವೀಡಿಯೋಸ್ಗಳನ್ನು ಯೂಟ್ಯೂಬಿಗೆ ಹಾಕಿದ್ರೆ ಖಂಡಿತ ನಿಮಗೆ ಯೂಟ್ಯೂಬಲ್ಲಿ ಯಾವುದೇ ತೊಂದರೆಗಳು ಆಗೋದಿಲ್ಲ ಅಂತ ನನಗೆ ಗೊತ್ತಿರೋದನ್ನು ಹೇಳ್ತೀನಿ. ನಾನು ದೊಡ್ಡ ವಿದ್ಯಾವಂತೆ ಅಲ್ಲ, ನನಗೆ ಗೊತ್ತಿರೋದನ್ನು ನಿಮ್ಮ ಹತ್ರ ಹಂಚ್ಕೊಂಡಿದ್ದೀನಿ, ಆಯ್ತಾ ಸ್ನೇಹಿತರೆ? ಧನ್ಯವಾದಗಳನ್ನು ತಿಳಿಸ್ತೀನಿ. ನಿಮ್ಗೆ ಏನಾದರೂ ಮಾಹಿತಿ ಬೇಕಾದರೆ ಕನ್ನಡ ಟೆಕ್ ವೀಡಿಯೋಸನ್ನು ನೋಡಿ. ಕನ್ನಡ ಕ್ರಿಯೇಟರ್ ಗೈಡ್ ತುಂಬ ಚೆನ್ನಾಗಿ ನನಗೆ ಸರ್ ಹೇಳಿದ್ದಾರೆ. ಪ್ಲೀಸ್ ನೀವು ಅವ್ರನ್ನ ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ ಕೇಳಿ, ಹೇಳ್ತಾರೆ. ಆಮೇಲೆ ಹೊಸಬ್ರು ಯಾರಾದರೂ ಬಂದಿದ್ದರೆ ನನ್ನ ಚಾನಲನ್ನು ನೀವೇನಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಲೈಕ್, ಸಬ್ಸ್ಕ್ರೈಬನ್ನು ಮಾಡಿ ಸ್ನೇಹಿತರೆ. ಪಕ್ಕದಲ್ಲೇ ಬರ್ತಾ ಒಂದು ಗಂಟೆ ಇರುತ್ತೆ, ಅದನ್ನ ಪ್ರೆಸ್ ಮಾಡಿ. ಅವಾಗ ಆಲನ್ನು ನೋಟಿಫಿಕೇಷನ್ ಬರುತ್ತೆ. ಆಲನ್ನು ಒಂದು ಹೆಸರಿನ ಮೇಲೆ ಒತ್ತಿದರೆ ನಿಮಗೆ ಎಲ್ಲ ಒಂದು ವಿಡಿಯೋಸ್ಗಳು ನಾವು ಹಾಕೋಂಥವು ನಿಮಗೆ ತಲುಪ್ತವೆ. ನಾನೊಬ್ಬಳಿಗೆ ಅಂತಲ್ಲ, ಎಲ್ಲ ಕನ್ನಡ ಯೂಟ್ಯೂಬರ್ಸ್ಗಳನ್ನು ಬೆಳೆಸಿ ಅಂತ ಹೇಳ್ತೀನಿ, ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ ಸ್ನೇಹಿತರೆ. ಧನ್ಯವಾದಗಳು ನಿಮಗೆಲ್ಲರಿಗೂ. ಮತ್ತೆ ನಾನು ಇನ್ನೊಂದು ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿ ಆಗ್ತೀನಿ ಸ್ನೇಹಿತರೆ. ಧನ್ಯವಾದಗಳು.